ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ನನ್ನ ಮಗ ಬೈಕ್ ಕಲಿಯಲು <laughs> ಪ್ರಯತ್ನಿಸ್ತಾ ಇದ್ದಾನೆ. ಬೈಕ್ ಕಲಿತಾ ಇದ್ದಾನೆ ನೋಡ್ರಿ ನನ್ನ ಮಗ. ಗ್ರೌಂಡಿಗೆ ಕರ್ಕೊಂಡು ಹೋಗಿದ್ರು ಅವ್ರ ಪಪ್ಪ, ಅಂದರೆ ಹೈಸ್ಕೂಲ್ ಗ್ರೌಂಡ್ ತುಂಬ ದೊಡ್ಡದಿದೆ, ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ ಬೆಳಗ್ಗೆ ಟೈಮು. ಅವನು 2 ವರ್ಷದಿಂದ ಹೇಳ್ತಿದ್ದ, ಪಪ್ಪ ಬೈಕ್ ಕಲಿಸ್ರಿ, ಪಪ್ಪ ಬೈಕ್ ಕಲಿಸ್ರಿ ಅಂತೇಳ್ಬಿಟ್ಟು. ಅವನಿಗಿನ್ನೂ ಕಾಲು ನೆಲಕ್ಕೆ ಹತ್ತಿದ್ದಿಲ್ಲ. ಆಮೇಲೆ ವೇಟ್ ಹಿಡಿಯೋದನ್ನ ಹಾಕಿದ್ದಿಲ್ಲ, ದೊಡ್ಡ ಗಾಡಿ ಐತೆ ಅದು. ಹಿಂಗಾಗಿ ಅವ್ರ ಪಪ್ಪ ಹೇಳ್ತಿದ್ರು, ತಡಿಯಪ್ಪ ನಿನಗಿನ್ನೂ ವೇಟ್ ಹಿಡಿಯೋದಾಗಲ್ಲ, ಆಮೇಲೆ ಕಾಲು ನೆಲಕ್ಕೂ ಹತ್ತಂಗಿಲ್ಲ ಅಂತ ಹೇಳ್ತಿದ್ರು.
ಸಾವ್ಕಾಸ ಸಾವ್ಕಾಸ.
ಆಮೇಲೆ ಸಣ್ಣ ಗಾಡಿ, ನಮ್ಮ ಪಪ್ಪನ ಸಣ್ಣ ಗಾಡಿ ಇತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಕಲ್ತು ಅದನ್ನು ಓಡ್ಸಾಡ್ದ, ಅದನ್ನೆಲ್ಲ ಗೊತ್ತು ಅವನಿಗೆ. ಇದು ಸ್ವಲ್ಪ ದೊಡ್ಡ ಗಾಡಿ ಆಗುತ್ತೆ, ಇದು ವೇಟ್ ಜಾಸ್ತಿ ಇರುತ್ತೆ, ಇದು ಹಿಡಿಯೋದಾಗಲ್ಲ ಅವನಿಗೆ, ಹಿಂಗಂದ್ಬಿಟ್ಟು ಅದು ಪ್ರಯತ್ನಕ್ಕೆ ಹೋಗಿದ್ದಿಲ್ಲ.
ಸಾವ್ಕಾಸ ದದ್ರ ಬದ್ರ ಮಾಡ್ಬೇಡ ಅಟ್ಟೆ ಸಾವ್ಕಾಸ ಹೊಳಸು.
ಇವಾಗ ಬಂದಾಗಿಂದ ಅವ್ನಿಗೆ ಕಲಿಬೇಕು, ಇವಾಗ ಬೇಸಿಗೆ ರಜೆ ಅಲ್ವಾ, ಕಲಿಬೇಕು, ಅದನ್ನು ತೊಗೊಂಡು ಓಡ್ಸಾಡ್ಬೇಕು ಅನ್ನೋದೊಂದು ಕ್ರೇಜ್ ಬಂದ್ಬಿಟ್ಟೈತೆ ನನ್ನ ಮಗನಿಗೆ.
ಹೊಳಸು.
ಹೀಗಾಗಿ ಪಪ್ಪ ಹೋಗೋಣ ಬರ್ರಿ ಅಂತೇಳಿ ಕರ್ಕೊಂಡು ಹೋದ ಅವ್ರ ಪಪ್ಪರನ್ನ. ನೋಡಿ ಆ ಥರ ಇಲ್ಲೆಲ್ಲ ಇದನ್ನು ಮಾಡ್ತಾನೆ, ಗಾಡಿ ಎಲ್ಲ ಓಡ್ಸಾಡಕತ್ತಾನ. ಮನೆ ಹತ್ತಿರ ಹತ್ತಿ ಆಗುತ್ತೆ ಜಾಗ, ಹೊಳ್ಸೋದಕ್ಕಾಗಂಗಿಲ್ಲ, ಅದಕ್ಕೆ ಸ್ಟ್ಯಾಂಡ್ ಕೆಳಗೆ ಹಚ್ಬಿಟ್ಟು ಆಮೇಲೆ ಹೊಳಸ್ಕೊತಾನೆ, ಇಲ್ಲೆಲ್ಲ ಹೊಳಸ್ಕೊತಾನೆ.
ಹೋಗ್ಲಿ ಹೋಗ್ಲಿ. ಕ್ಲಚ್ ಹಿಡಿ, ಕ್ಲಚ್ ಹಿಡಿ, ಕ್ಲಚ್ ಹಿಡ್ದು ಚಾಲು ಮಾಡು. ಹಾಂ ಬಿಡು ಸಾವ್ಕಾಸ.
ಆದ್ರೆ ಏನೋ ಗೊತ್ತಿಲ್ಲ ನಮಗೆ, ನಾವು ಅವ್ರ ಮುಂದಿದ್ದರೆ ಅಯ್ಯೋ ಮಗ ಬೀಳುತ್ತೇನೋ ಅನ್ನೋ ಒಂದು ಭಯ ಇರುತ್ತೆ.
ಸಾವ್ಕಾಸ ಕ್ಲಚ್ ಬಿಡು.
ಈ ಥರ ದೂರ ಕರ್ಕೊಂಡು ಹೋಗ್ಬಿಟ್ಟು <laughs> ಈ ಥರ ಕಲಿಸಿದ್ರೆ ನಮ್ಗೆ ಗೊತ್ತೇ ಇರೋದಿಲ್ಲ, ಓ ಬಿದ್ನಾ ಎದ್ನಾ, ಏನಾದರೂ ಏನು ಬಿದ್ದರು ಎದ್ರು ಅನ್ನೋದು ಗೊತ್ತಾಗಂಗಿಲ್ಲ. ನಮ್ಮ ಹತ್ರ ನಮ್ಮ ಎದುರುಗಡೆ ಮಕ್ಕಳು ಬಿದ್ದರೆ ಈ ತಾಯಿ ಜೀವ ಇದೆ ಅಲ್ಲ, ತುಂಬ ಕೊರಗ್ತೈತ್ರಿ. ದೂರ ಕರ್ಕೊಂಡೋಗಿದ್ರು ಅವ್ರ ಪಪ್ಪ, ಅವನನ್ನು ದೂರ ಕರ್ಕೊಂಡೋಗ್ಬಿಟ್ಟು ಈ ಥರ ಕಲಿಸ್ತಾ ಇದ್ದಾರೆ, ನಿಂತ್ಕೊಂಡು ಹೇಳ್ತಾ ಇದ್ದಾರೆ, ಈ ಥರ ತಗೋ, ಈ ಥರ ಮಾಡು, ಈ ಥರ ಹೊಲಸು ಅಂತ ಹೇಳಿಬಿಟ್ಟು. ಆದರೂ ಪರವಾಗಿಲ್ಲ, ದಿನ ಸ್ವಲ್ಪ ಸ್ವಲ್ಪ ಈ ಥರ ಓಡಿಸಾಡಿದ್ರೆ ಕಲಿಬೋದು. ಆದರೆ ವೇಟ್ ಹಿಡಿಯೋದು ಕಷ್ಟ, <laughs> ಬೈಕ್ ವೇಟ್ ಹಿಡಿಯೋದು ಕಷ್ಟ. ನೋಡಿ ಈ ಥರ ಇದೆ ಅವನ ಬೈಕ್ ರೈಡಿಂಗ್.
ಹೊಳಸು ಸಾಕ. ಹಾಂ.
ನೀವು ಹೇಗೆಲ್ಲ ಕಲ್ತಿದ್ದೀರಾ, ನಿಮಗೆ ಯಾರು ಕಲಿಸಿದ್ದಾರೆ ಅನ್ನೋದು ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ತಿಳಿಸ್ರಿ. ನೋಡಿ ಸ್ನೇಹಿತರೆ, ನನ್ನ ಮಗ ಗಾಡಿ ಕಲಿತಾ ಇದ್ದಾನೆ. ಇಷ್ಟು ದಿನ ಸಣ್ಣ ಗಾಡಿ ಅವ್ರ ತಾತಂದು, ಅಂದರೆ ನಮ್ಮ ಪಪ್ಪಂದು ಸಣ್ಣ ಗಾಡಿ ಇತ್ತು, ಅಂದರೆ TVS ಅಲ್ಲ, ಯಾವುದೋ ಅಂತಾರಪ್ಪ ಅದಕ್ಕೆ, TVS ಅಂತಾರ. ಹಾಂ, ಆ ಗಾಡಿ ಓಡಿಸ್ಯಾಡನ ಎಲ್ಲ ಗೊತ್ತು. ಇದು ಸ್ವಲ್ಪ ದೊಡ್ಡ ಗಾಡಿ, ವೇಟ್ ಜಾಸ್ತಿ ಇದೆ ಇದು. ಹೀಗಾಗಿ ಇವಾಗ ಈ ಗಾಡಿನ ಓಡ್ಸಾಡೋದಕ್ಕೆ ಟ್ರೈ ಮಾಡಕತ್ತಾನ. ಇನ್ನೂ ಹೊಳ್ಸ್ಕೊಳಕ್ಕೆ ಬರಲ್ಲ, ವೇಟ್ ಜಾಸ್ತಿ ಆಗುತ್ತದು. ನೋಡಿ ನನಗೆ ಭಯ ಆಗ್ತದೆ, ಅಯ್ಯೋ ಹಾಕೊಂಡು ಬೀಳ್ತಾನೋ ಏನೋ ಬೀಳ್ತಾನೋ ಏನೋ ಅಂತ ಹೇಳ್ಬಿಟ್ಟು. ಕಲಿಬೇಕು, ಬೀಳಿ ಎಳ್ಳಿ ಮೊದಲು ಕಲಿಬೇಕಲ್ಲ, ಬಿದ್ದು ಎದ್ದು ಕಲಿಯೋದು ಅನ್ಕೊಂತೀನಿ, ಆದ್ರೂ ಒಳಗೆ ಭಯ ಆಗಕತ್ತೈತಿ, ದೊಡ್ಡ ಗಾಡಿ ಅಲ್ವಾ. ಓ ಬಂದ, ಓ ಅಂದರೆ ವೇಟ್ ಹಿಡಿಯೋದಾಗಲ್ಲ ಸ್ನೇಹಿತರೆ, ಅವನ ಮನುಷ್ಯ ಸ್ವಲ್ಪ ತೆಳ್ಳಗದನ, ಅಷ್ಟೊಂದು ವೇಟ್ ಹಿಡಿಯೋದಾಗಲ್ಲ ಅವನಿಗೆ.
ಇವನು ನೋಡು ಸೂರ ಸೂರ ಹೇಳ್ತಾನೆ ಇವನು. ಇವ್ ಬಿಟ್ರಿ ಇವನು ಅದನ್ನೇ ತೊಗೊಂಡು ಹೋಗ್ತಾನೆ ಡೈರೆಕ್ಟಾಗಿ, ಹಂಗದಾನ ಇವನು. ಗಾಡಿ ಬಿಸಿಲಲ್ಲೇ ನಿಂತದ, ಒಯ್ದು ನೆರಳಿಗೆ ಹಚ್ಬೇಕು ಅದನ್ನು. ಕಾರ್ ಹಿಂಗೆ ಅಲ್ವಾ, ಕಲಿತಾ ಕಲಿತಾ ಬೀಳ್ತಾ ಏಳ್ತಾ ಕಲಿಬೇಕು. ಆದರೆ ನನಗೆ ಭಯ, ಯಾಕಂದರೆ ತಾಯಿ ಅಲ್ವಾ ನಾನು, ಭಯ ಅಯ್ಯೋ ಎಲ್ಲಿ ಮಗ ಹಾಕೊಂಡ್ಬೀಳ್ತೈತೆ ಅನ್ನೋ ಅನ್ನೋದೊಂದು ಭಯ. ಹಿಂಗೆ ಕಲಿತಾರೆ. ಆದ್ರೆ ಅವ ಸ್ವಲ್ಪ ಭಯ ಅವನಿಗೆ ಜಾಸ್ತಿ, ಇವನಿಗಿಲ್ಲ. ಇವನಿಗೆ ಈ ಕಡೆ ಬಾರೋ ಅಭಿ, ಇವನಿಗಿಲ್ಲ ಭಯ. ಏನಾಗುತ್ತಾ ಆಗಲಿ, ಮುರಿತಾ ಮುರ್ಲಿ, ಹೊಡಿತಾ ಹೊಡ್ಲಿ, ಬೀಳ್ತನಾ ಹ್ಞೂ ಬೀಳಿ ಅನ್ನೋ ಅಂತ ಕ್ಯಾರೆಕ್ಟರ್ ಒಂದು. ಇವ ಭಯ ಅನ್ನೋದೇ ಇಲ್ಲ ಇವನಿಗೆ. ಆದರೆ ಅವನಿಗೆ ಭಯ ಅನ್ನೋದು ಸಿಕ್ಕಾಪಟ್ಟೆ ಇದೆ. ಹಾಂ, ಹೊಂಟ ನೋಡಿ, ಬಂದ ನೋಡಿ ಹೊಳಸ್ಕೊಂಡು. ಅವನಿಗೆ ಭಯ ಅನ್ನೋದು ಜಾಸ್ತಿ ಸ್ವಲ್ಪ ಯಾವಾಗಲಿಂದ. ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಚಿಕ್ಕವನಿರುವಾಗಲೂ ಅಷ್ಟೇ, ಏ ಅಂದ್ರೆ ಸಾಕು ಕಣ್ಣ ನೀರು ಮೇಲೆ ಇರ್ತಿದ್ವು ಅವನಿಗೆ. ಆ ಥರದ ಮನುಷ್ಯ ಅವನು. ಇವನಿಲ್ಲ, ಎರಡು ಸರಿಯಾಗಿ ಎರಡು ಬಾರಿಸಿದ್ರು ಊಟ ಮಾಡೋದು ಮಾತ್ರ ಬಿಡ್ತಿದ್ದಿಲ್ಲ ಇವು ಅಂಥವನು ಇವನು. ಒಬ್ಬನು ಹಂಗೆ, ಒಬ್ಬನು ಹಿಂಗೆ, ಒಬ್ಬನು ಧೈರ್ಯಶಾಲಿ, ಒಬ್ಬನು ಇದ್ರೆ ಅದು ಏನೋ ಹೇಳ್ತಾರಲ್ಲ, ಏಯ್ ಅಲ್ಲ ಆ ಥರ ಅಲ್ಲ, ಮರ್ಜಿ ಮನುಷ್ಯ ಅಂತಾರೆ ನಮ್ಮ ಕಡೆ ಹಳ್ಳಿ ಭಾಷೆ ಒಳಗೆ. ಭಾಳ ಮರ್ಜಿ. ಸ್ವಲ್ಪ ಯಾರು ಏನರ ಅಂದ್ರೆ ಅದು ಮನ್ಸಿಗೆ ತೊಗೊಂತಾನೆ ಅವನು. ಹಿಂಗಂದ್ರಲ್ಲ ಅದು ಅಲ್ಲ ಅಂತಂದ್ರೆ ಅದನ್ನು ಹೊಳ್ಳಿ ನೋಡಂಗಿಲ್ಲ, ಆ ಥರದ ಮನುಷ್ಯ ಅವನು. ಇವನಿಲ್ಲ, ಯಾರು ಏನೇ ಅನ್ನಲಿ, ಬೈದವರು ನಮ್ಮವರು, ಎರಡು ಹೊಡೆದ್ರೂ ನಮ್ಮವ್ರು ಅನ್ನೋ ಇದರಲ್ಲಿ ಅದಾನ ಇವನು. ಇವನು ಅವನ ಪಪ್ಪನ ಮನಸ್ಥಿತಿ ಅವನು. ಅಂದ್ರೆ ಅವ್ರ ಪಪ್ಪನ ಎಲ್ಲರೂ ನನ್ನವ್ರು ಅನ್ನೋದೇ ಒಂದು ಭಾವನೆ ಅವನಿಗೆ. ಯಾರು ಹೊಡೆದ್ರು ನನ್ನವ್ರು ಅಂತಾರೆ, ಬೈದ್ರು ನನ್ನವ್ರು ಅಂತಾರೆ, ಒಟ್ಟದ ದ್ವೇಷ ಅನ್ನೋದೇ ಇಲ್ಲ ಅವರಿಗೆ. ಆ ಥರ ಅವ್ರ ಪಪ್ಪನ ಥರ ಅವನಿಲ್ಲ, ಅವ್ನು ನನ್ನ ಥರ ಅವನು. ಒಂದು ಸರಿ ಮನ್ಸಿಗೆ ನೋವಾಯ್ತಾ ವಾಪಸ್ ಸಾವ್ಕಾಸ್ ಬಾರಪ್ಪ ಸಾವ್ಕಾಸ್ ಬಾ. ಒಂದು ಸಾರಿ ಮನ್ಸಿಗೆ ನೋವಾಯ್ತಾ ಹೊಳ್ಳಿ ನೋಡಂಗಿಲ್ಲ ಅದನ್ನು. ಒಂದು ಸಾರಿ ಅಲ್ಲ ಅಂದ್ರೆ ವಾಪಸ್ ರಾಜಿ ಆಗಕ್ಕೆ ಹೋಗಂಗಿಲ್ಲ, ಆ ಥರದ ಮನಸ್ಸು ನಂದು ಕೂಡ. ನಾನು ಮುಚ್ಚಿಟ್ಕೊಳ್ಳಲ್ಲ ಬಿಡಿ, ನಂದು ಹೇಳ್ತೀನಿ. ಒಂದು ಸಾರಿ ಮನ್ಸಿಗೆ ನೋವಾಯ್ತಂದ್ರೆ ಅದನ್ನು ಸತ್ರನೂ ಹೊಳ್ಳಿ ನೋಡಂಗಿಲ್ಲ, ಆ ಥರದವಳು ನಾನು. ಹಂಗೆ ದೊಡ್ಡವನು ನನ್ನ ಥರ ಸ್ವಭಾವಿ, ಚಿಕ್ಕವನು ಅವ್ರ ಪಪ್ಪನ ಥರ ಸ್ವಭಾವಿ. ಬೇಸಿಗೆ ರಜೆ ನೋಡಿ ಹೊತ್ತು ಹೆಂಗೆ ಹೋಗುತ್ತೆ ಅನ್ನೋದು ಗೊತ್ತಾಗಂಗಿಲ್ಲ. ಮಕ್ಕಳು ಮನ್ಯಾಗ ಇದ್ದದಕ್ಕೆ ನಮಗಂತೂ ಕೈ ಪುರುಸೊತ್ತೇ ಇಲ್ಲ.
ಸಾವ್ಕಾಸ ಬಾ. ನಮಗಂತೂ ಕೈಗೆ ಸ್ವಲ್ಪನೂ ಪುರ್ಸತ್ತಿಲ್ಲ, ಯಾಕಂದರೆ ಮಾಡಿದ್ದೆ ಮಾಡಿದ್ದೆ ಮಾಡಿದ್ದೆ. ಇವಾಗ ಟೈಮ್ ಬಂದುಬಿಟ್ಟು 11:30 ಆಗೈತಿ. ಇಲ್ಲಿವರೆಗೂ ಬೆಳಗ್ಗೆ ಚಪಾತಿ, ಪಲ್ಯ, ಅನ್ನ, ಸಾರು ಮಾಡಿದ್ದೆ. ಡೈರೆಕ್ಟ್ ಊಟನೇ ಮಾಡಿದ್ರು ಮಕ್ಕಳು. ಏನು ನಾಷ್ಟ ತಿಂದು ತಿಂದು ಬೋರ್ ಆಗೈತೆ ಅವರಿಗೆ. ಅಯ್ಯೋ ಅಯ್ಯೋ ಅಯ್ಯೋ, ಹೊಳ್ಸಕ್ಕೊಕ್ಕನ ಆಗವಲ್ತು ಅವ್ನಿಗೆ, ವೇಟ್ ಹಿಡಿಯೋದಾಗಲ್ತು ಗಾಡಿದು. ಓಕೆ, ಊಟನ ಆಯ್ತು. ಇವಾಗ ಊಟ ಮಾಡಿಬಿಟ್ವಿ. ಮತ್ತು ಮಧ್ಯಾಹ್ನ ಸ್ವಲ್ಪ ಅನ್ನ ಸಾಂಬಾರು ಮಾಡೋದು. ಮತ್ತು ರಾತ್ರಿಗೆ ಏನಾದರೂ ಸ್ವಲ್ಪ ಸ್ವೀಟ್ ಮಾಡ್ತೀನಿ ಅವರಿಗೆ. ಸ್ವಲ್ಪ ಹೋಗೋವರೆಗೂ ಸ್ವಲ್ಪ ಸಜ್ಜಕ, ಚಕ್ಕೋಲಿ ಯಾವ್ದಾರ ಯಾವ್ದಾರು ಸ್ವಲ್ಪ ಸ್ವೀಟ್ ಮಾಡಿಕೊಡ್ಬೇಕು. ಸೊ ಅಂದರೆ ಅಲ್ವಾ, ಈ ಬೆಳೆ ಮಕ್ಕಳಿಗೆ ನೈಟ್ ಟೈಮು ಗೋಧಿ ಅಡುಗೆ ತಿನ್ನಿಸ್ಬೇಕು ಅಂದರೆ ಸಜ್ಜಕ, ಚಕ್ಕೋಲಿ, ಚಪಾತಿ, ಒಂದು ಸ್ವಲ್ಪ ಕೊಬ್ಬರಿ ಕಡುಬು, ಇಂಥದ್ದು ಏನ್ರ ಏನ್ರ ಮಾಡಿ ತಿನ್ನಿಸ್ಬೇಕು. ತುಪ್ಪ ಹಾಲಿನ ಜೊತೆ ತಿನ್ನಿಸ್ಬೇಕು ಅವ್ರಿಗೆ. ಸ್ವಲ್ಪ ಬೆಳೆ ಮಕ್ಕಳಲ್ವಾ, ರಕ್ತ ಶುದ್ಧಿ ಆಗುತ್ತೆ, ರಕ್ತ ಬರುತ್ತೆ, ಸ್ವಲ್ಪ ಶಕ್ತಿ ಪವರ್ ಇರುತ್ತೆ ಅದ್ರೊಳಗೆ, ಶಕ್ತಿ ಬರುತ್ತೆ. ಹೀಗಾಗಿ ಓಕೆ, ಸಿಗೋಣ. ಮತ್ತು ಒಂದಿಷ್ಟು ಸೀರೆ ಪಿಕೋ ಮಾಡಬೇಕು, ಬ್ಲೌಸ್ಗಳು ಸ್ಟಿಚ್ ಮಾಡಬೇಕು, ಎಲ್ಲ ಮಾಡಬೇಕು. ಅದ್ರ ಜೊತೆಗೆ ಇದನ್ನು ಮುಗಿಸ್ಕೋಬೇಕು. 2 ದಿನ ಆಗಿಲ್ಲ ಕೆಲಸ ಮಾಡೋದು. ಸಾವಕಾಶ ಬಾರಪ್ಪ. ನೋಡಿ ಇಲ್ಲೇ ತಿರ್ಗಾಡಕತ್ತಾನ. ಆಯಿತು, ಬಂತು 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 ಕಲ್ತ. ವೇಟ್ ಒಂದು ಹಿಡಿಯೋದಾಗಬೇಕು ಅಷ್ಟೇ, ವೇಟ್ ಹಿಡಿಯೋದಾಗಲ್ಲ ಅವನಿಗೆ. ನೋಡಿ ನನ್ನ ಪ್ರಪಂಚ ನೋಡಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ ನನ್ನ ಪ್ರಪಂಚ. ಇಲ್ಲಿ ನೋಡಿ, ಇದು ನನ್ನ ಪ್ರಪಂಚ. ಸೀರೆ ಪಿಕೋ ಮಾಡ್ಬೇಕು ನೋಡಿ, ಎಲ್ಲ ತೆಗೆದು ತೆಗೆದು ತೆಗೆದಿಟ್ಟಿದ್ದೀನಿ ಅವೆಲ್ಲ ಹೊಲೆ ಬಟ್ಟೆಗಳು. ಈ ಥರ ಐತೆ ನೋಡ್ರಿ. ಬರ್ರಿ, ಇವಾಗ ಪಿಕೋ ಮಾಡಬೇಕು, ಸೀರೆ ಪಿಕೋ ಮಾಡಬೇಕು, ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು. ಹೆಣ್ಣು ಮಕ್ಕಳು ಕೆಲಸ ಇದೆ ಅಲ್ವಾ, ಮನೇಲಿ ಕುಂತ್ಕೊಂಡು ಏನಾದರೂ ಒಂದು ಮಾಡ್ತಾ ಇರಬೇಕು. ಅಂದ್ರೆ ಮಕ್ಕಳು ಸ್ಕೂಲಿಗೆ ಹೋಗೋವರೆಗೆ ಸುಮ್ಮನೆ ಲೈಟಾಗಿ ಸ್ವಲ್ಪ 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 ಆಗುತ್ತೆ ಕೆಲಸ, ಟೈಲರಿಂಗ್ ಕೆಲಸ. ಅವಾಗ ನಂಗೆ ಆಗಲ್ಲ. ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಷ್ಟೇ. ಮತ್ತು ಮಕ್ಕಳಿಲ್ಲದೆ ಇರುವಾಗ ನಮ್ಮದು ನಾವು ಕೆಲಸ ಮಾಡೋದು ಇದ್ದೇ ಇರ್ತೈತಲ್ವ, ಹೀಗಾಗಿ ನೋಡ್ರಿ. ನಾನು ಯಾವಾಗ ಪ್ರತಿ ಸರಿ ವಿಡಿಯೋ ಮಾಡಿದ್ರು ನಮ್ಮ ಅಜ್ಜಿ ತಾತ ಕಂಡೇ ಕಾಣ್ತಾರಲ್ಲಿ. ಅಂದರೆ ಅಜ್ಜಿ ತಾತ ಅಂದರೆ ತಾಯಿ ಮಗ, ಅವರಿಬ್ಬರು ತಾಯಿ ಮಗ ಆಗಬೇಕು ಅವ್ರು. ಈ ಸದ್ ನಾವಂತೂ ತನ್ನ ಉಣ್ತೀವಿ ಅಂದ್ರೆ ಅವ್ರು ನೆನೆಸ್ಕೊಂಡು ಅನ್ನ ಊಟ ಮಾಡ್ತೀವಿ, ಅವರೇ ಕಾರಣ. ಇವಾಗ ನಾವಂತೂ ತನ್ನ ಉಣ್ತೀವಿ, ಈ ಸದ್ ನೆರಳಲ್ಲಿ ಕುಂತ್ಕೊಂಡು ಈ ಥರ ಚಂದಾಗದೀವಿ ಅಂದ್ರೆ ಅದಕ್ಕೆ ಕಾರಣನೇ ಅವರು. ಅವ್ರದ್ದು ಭಾಳ ಐತ್ರಿ ಶ್ರಮ ನಮ್ಮ ಮೇಲೆ.
ಸಿಕ್ಕಾಪಟ್ಟೆ ಐತಿ. ಅವ್ರು ನೆನೆಸ್ಕೊಳ್ಳದೆ ಇರೋ ದಿನನೇ ಇಲ್ಲ. ಇರ್ಬೇಕ್ರಿ ಹಿರಿ ಜೀವಗಳು. ಈಗ ನಮ್ಮ ಅತ್ತಿನ ಊಟ ಮಾಡಿ ಕುಂತಾರ.